ಪೂಜ್ಯ ಮಾತೆಯ ಭಕ್ತಿ ಸ್ಫೂರ್ತಿದಾತೆಯ ಮಹಿಮೆಯನ್ನು ಕೊಂಡಾಡುವ. ಪೂಜ್ಯ ಮಾತೆಯ ಭಕ್ತಿ ಸ್ಫೂರ್ತಿದಾತೆಯ ಮಹಿಮೆಯನ್ನು ಕೊಂಡಾಡುವ. ಪರಮ ಪುಣ್ಯದಾತೆಯ ಧರೆಯ ವಿಮಲ ಜ್ಯೋತಿಯ, ಪರಮ ಪುಣ್ಯದಾತೆಯ ಧರೆಯ ವಿಮಲ ಜ್ಯೋತಿಯ, ನಾವು ಸ್ತುತಿಯನ್ನು ಹೊಗಳಿ ಹಾಡುವ. ಪಾವನ ಮಾತೆಗೆ ಜಯಗೀತೆ ಹಾಡುವ, ಪಾವನ ಮಾತೆಗೆ ಜಯಗೀತೆ ಹಾಡುವ. ಇರುಳಿನಲ್ಲಿ ಅಭಯ ನೀಡು ದಿವ್ಯ ಜ್ಯೋತಿಯೇ, ಕಷ್ಟದಲ್ಲಿ ನೋವಿನಲ್ಲಿ ಶಾಂತಿಧಾಮವೇ. ಇರುಳಿನಲ್ಲಿ ಅಭಯ ನೀಡು ದಿವ್ಯ ಜ್ಯೋತಿಯೇ, ಕಷ್ಟದಲ್ಲಿ ನೋವಿನಲ್ಲಿ ಶಾಂತಿಧಾಮವೇ. ಮಾರ್ಗ ತೋರುವ ಮಂದಾರ ಕೋಮಲೆ, ನಿರತವು ನಿಮ್ಮ ಹಾಡಿ ಹರಸುವೆ. ಮಾರ್ಗ ತೋರುವ ಮಂದಾರ ಕೋಮಲೆ, ನಿರತವು ನಿಮ್ಮ ಹಾಡಿ ಹರಸುವೆ. ಪೂಜ್ಯ ಮಾತೆಯ ಭಕ್ತಿ ಸ್ಫೂರ್ತಿದಾತೆಯ ಮಹಿಮೆಯನ್ನು ಕೊಂಡಾಡುವ.